ಕ್ಷುಲ್ಲಕ ಕಾರಣಕ್ಕೆ ಯುವಕನಿಗೆ ಚಾಕುವಿನಿಂದ ಇರಿಯಲಾಗಿದೆ. Shivamogga ದ Royal Orchid Hotel ಬಳಿ ಈ ಒಂದು ಘಟನೆ ನಡೆದಿದೆ. ಅಶೋಕ ಪ್ರಭು ಚಾಕು ಇರಿತಕ್ಕೊಳಗಾದಂತಹ ಯುವಕ. ಕ್ಷುಲ್ಲಕ ಕಾರಣಕ್ಕೆ ಯುವಕನಿಗೆ ಚಾಕು ಇರಿಯಲಾಗಿದೆ ಅನ್ನುವಂತಹ ಪ್ರಾಥಮಿಕ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. Shivamogga ದ Royal Orchid Hotel ಬಳಿ ಈ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು. ಎರಡು ಬೈಕ್ಗಳಲ್ಲಿ ಬಂದ ನಾಲ್ವರಿಂದ ಹಲ್ಲೆ ಮಾಡಿ ಯುವಕನಿಗೆ ಚಾಕುವಿನಿಂದ ಇರಿಯಲಾಗಿದೆ. ಅಶೋಕ ಪ್ರಭು ಅನ್ನುವಂತಹ ಯುವಕನಿಗೆ ಚಾಕುವಿನಿಂದ ಇರಿಯಲಾಗಿದ್ದು, ಗಾಯಗೊಂಡ ಯುವಕನಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಮೊಬೈಲ್ ಕೊಡದಿದ್ದಕ್ಕೆ ಹಲ್ಲೆ ನಡೆಸಿ ಚಾಕು ಇರಿಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಗಾಯಗೊಂಡ ಯುವಕನಿಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿರುವಂತದ್ದು. ಸ್ಥಳಕ್ಕೆ ದೊಡ್ಡಪೇಟೆ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಸದ್ಯ ಯುವಕ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಸ್ಥಳದಲ್ಲಿ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಲಾಗಿದೆ. ಚಾಕು ಇರಿದ ದುಷ್ಕರ್ಮಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಂಡ ನಮ್ಮ ಪ್ರತಿನಿಧಿ ವಿನಾಯಕ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ವಿನಯ್, ಈ ಒಂದು ಘಟನೆಗೆ ಏನೇನ್ ಕಾರಣ ಆಯ್ತು
ಮುದ್ರಾ ಲೋನ್ಗೋಸ್ಕರ ಹತ್ತಾರು ಬ್ಯಾಂಕ್ ಅಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ ಹತ್ತು ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅಂದ್ರೆ ಫೋನ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಹಲ್ಲೆ ಮಾಡಿ ಚಾಕು ಇರಿಯಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅಲ್ಲಿ ಬಂದಂತವರು ಕಳ್ಳರ ಅಥವಾ ಜೊತೆಲಿದ್ದಂತಹ ಸ್ನೇಹಿತರೇನಾ, ಏನ್ ಮಾಹಿತಿ ಲಭ್ಯ ಆಗ್ತದೆ?
ಸೌಮ್ಯ, ಏನು ಸಂಜೆ ವೇಳೆ ಒಬ್ಬ ವ್ಯಕ್ತಿ ಅಂದ್ರೆ ಏನು ಅಶೋಕ್ ಪ್ರಭು ಅನ್ನೋ ವ್ಯಕ್ತಿ Shivamogga ದ ಬಿ ಎಚ್ ಎಸ್ ಪ್ರಮುಖ ರಸ್ತೆ, ಅದು Shivamogga ದ ಪ್ರಮುಖ ರಸ್ತೆ ಆಗಿರುತ್ತೆ. ಅಲ್ಲಿ ಆತ ಆರೋಗ್ಯಕ್ಕಾಗಿ ಆತ ಆ ಒಂದಿಷ್ಟು ಆಪರೇಷನ್ ಆಗಿರುತ್ತೆ. ಹಾಗಾಗಿ ಅವನು ವಾಕ್ ಮಾಡ್ಬೇಕಾಗಿರುತ್ತೆ. ಸೊ ಹಾಗಾಗಿ ವಾಕ್ ಮಾಡ್ತಾ ಇರುವ ಸಂದರ್ಭದಲ್ಲಿ ಪ್ರತಿದಿನ ಮೂರ್ನಾಲ್ಕು ತಿಂಗಳಿಂದ ಅದೇ ರಸ್ತೆಯಲ್ಲಿ ವಾಕಿಂಗ್ ಅನ್ನ ಹೋಗ್ತಾ ಇರ್ತಾರೆ. ಆದ್ರೆ ಇವತ್ತು ಸಂಜೆ ವೇಳೆ ಬಂದಂತಹ ನಾಲ್ಕು ಜನ ದುಷ್ಕರ್ಮಿಗಳೇನಿದ್ದಾರೆ ಏಕಾಏಕಿ ಬಂದು ಆತನ ಹೇಳುವ ಪ್ರಕಾರ, ಅಂದ್ರೆ ಏನು ಅಶೋಕ್ ಪ್ರಭು ಅವರು ಹೇಳುವ ಪ್ರಕಾರ ಆ ಆತನಿಗೆ ಬಂದು ಆ ಡಿಕ್ಕಿಯನ್ನು ಹೊಡಿತಾರೆ ಒಂದು ಒಬ್ಬ ವ್ಯಕ್ತಿ. ಡಿಕ್ಕಿಯನ್ನು ಹೊಡೆದ ನಂತರ ಅದೇ ವ್ಯಕ್ತಿ ಕೂಡ ಈತನಿಗೆ ಪ್ರಶ್ನೆ ಮಾಡ್ತಾನೆ, ಯಾ ನನಗೆ ಯಾಕೆ ಡಿಕ್ಕಿ ಹೊಡೆದೆ ಅನ್ನೋ ಆ ರೀತಿಯಲ್ಲಿ ಪ್ರಶ್ನೆ ಕೂಡ ಮಾಡ್ತಾನೆ. ನಂತರ ನಾಲ್ಕೈದು ಜನ ಹುಡುಗರು ಅಲ್ಲಿ ಬಂದಂತ ಹುಡುಗರು ಸೇರ್ಕೊಂಡು ಆತನ ಮೇಲೆ ಹಲ್ಲೆಗೆ ಮುಂದಾಗ್ತಾರೆ. ಹಲ್ಲೆಗೆ ಮುಂದಾಗದ ನಂತರ ಆ ಇನ್ನು ಮುಂದೆ ಹೋಗಿ ಆತನ ಮೇಲೆ ಯಾವ ಒಂದು ಮಾರಕಾಸ್ತ್ರಗಳಿಂದ ಹಲ್ಲೆ ಕೂಡ ಮಾಡಲಾಗುತ್ತದೆ. ಮಾರಕಾಸ್ತ್ರದಿಂದ ಹಲ್ಲೆ ಮಾಡಿದ ನಂತರ ಆತನ ಕತ್ತಿನ ಭಾಗಕ್ಕೆ, ಅಂದ್ರೆ ಆ ಹಿಂದೆ ಹಿಂದೆ ಕತ್ತಿನ ಭಾಗಕ್ಕೆ ಆ ಹಲ್ಲೆಯನ್ನ ಮಾಡ್ತಾರೆ. ಇದರಿಂದ ತುಂಬಾ ರಕ್ತಸ್ರಾವ ಆಗುತ್ತೆ. ಅದಾದ ನಂತರ ಆತ ವ್ಯಕ್ತಿ ಅಲ್ಲಿಂದ ಒಂದು ಅಂಗಡಿಯ ಅಂಗಡಿಯನ್ನ ಒಳಗಡೆ ಹೋಗ್ತಾನೆ. ಅಲ್ಲಿ ಅಲ್ಲಿರುವಂತ ಅಂಗಡಿಯವ್ರನ್ನ ಸಹಾಯ ಕೂಡ ಕೇಳ್ತಾನೆ. ಆದ್ರೆ ಅಲ್ಲಿರೋರು ಯಾರು ಕೂಡ ಆತನಿಗೆ ಸಹಾಯಕ್ಕೆ ಮುಂದಾಗೋದಿಲ್ಲ. ನಂತರ ಅವರ ಫ್ಯಾಮಿಲಿಯವರು ಬಂದು ಆತನನ್ನ Shivamogga ದ ಮೆಗ್ಗಾನ್ ಹಾಸ್ಪಿಟ್ಲಿಗೆ ಆ ಸೇರ್ತಾರೆ. ಸೌಮ್ಯ.
ಓಕೆ, thank you Vinay ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.